ಮಾದರಿಗಳು ಮತ್ತು ನಮೂನೆಗಳು ಈ ಎರಡು ಉಪ ವಿಷಯಗಳ ಬಗ್ಗೆ ನಿಮ್ಮೊಂದಿಗೆ ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ತೀನಿ. ಏನಾದರೂ ಮಿಸ್ಟೇಕ್ ಆದ್ರೆ ಮಧ್ಯದಲ್ಲಿ ಓಪನ್ ಆಗಿ ಉಪ ಪ್ರಶ್ನೆಗಳನ್ನು ಕೇಳ್ರಿ. ನನಗೆ ಗೊತ್ತಿಲ್ಲಾರ್ದನ್ನ ನಿಮ್ಮಿಂದ ನಾನು ತಿಳ್ಕೊಳ್ತೀನಿ. ನನಗೆ ಗೊತ್ತಿರೋ ವಿಷಯವನ್ನ ನಿಮ್ಗೆ ನಾನು ತಿಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಯಾವ್ದಪ್ಪ ಅಂದ್ರೆ ಮಾದರಿಗಳು. ಇದಕ್ಕ ಆಂಗ್ಲ ಭಾಷೆಯಲ್ಲಿ ಮಾಡೆಲ್ಸ್ ಅಂತ ಕರಿತೀವಿ. ಮಾದರಿಗಳು ಶಿಕ್ಷಕರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ದೀರ್ಘಕಾಲ ಕಲಿಕಾರ್ಥಿಗಳಲ್ಲಿ ಆಸಕ್ತಿಯುತವಾಗಿ ಕಲಿಕೆಯಲ್ಲಿ ಭಾಗವಹಿಸುವಂತೆ ಮಾಡುವುದರೊಂದಿಗೆ ವಿಷಯವನ್ನು ಮನಸ್ಸಿನಲ್ಲಿ ದೀರ್ಘಕಾಲ ಉಳಿಯುವಂತೆ ಮಾಡ್ತವೆ. ಈ ಮಾದರಿಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಕಲಿಕಾರ್ಥಿಯಲ್ಲಿ ಬಹಳಷ್ಟು ಪರಿಣಾಮಕಾರಿಯಾದಂತಹ ಕಲಿಕೆಯನ್ನು ಉಂಟು ಮಾಡ್ತವ. ಯಾವ ತರ ಅಂತಂದ್ರೆ ನಾವು ಶಾಲೆಯಲ್ಲಿ ಆ ಪಾಠ ಯೋಜನೆ ಮಾಡ್ಕೊಂಡು ಹೋದಾಗ, ಲೆಸನ್ ಪ್ಲಾನ್ ಮಾಡ್ಕೊಂಡು ಹೋದಂತ ಸಮಯದಲ್ಲಿ ಲೆಸನ್ ಪ್ಲಾನ್ ಯಾಕೆ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಮಕ್ಕಳಲ್ಲಿ ಕಲಿಕಾರ್ಥಿಗಳಲ್ಲಿ ಹೆಚ್ಚಿನ ಒಂದು ಕಲಿಕಾರ್ಥಿಗಳಲ್ಲಿ ಏನು ಉಂಟಾಗಬೇಕು ಒಂದು ಜ್ಞಾನ ಉಂಟಾಗಬೇಕಾಗಿರ್ತದೆ. ಉದಾಹರಣೆ, ಈಗ ಈಗಾಗಲೇ ಸ್ನೇಹಿತ ಹೇಳ್ದ ಗ್ಲೋಬ್ ಬಗ್ಗೆ ಹೇಳ್ದ. ಬರೀ ನಾನು ಹೈಸ್ಕೂಲ್ ಟೀಚಿಂಗ್ ಮಾಡಕ್ ಹೋಗಿ ಗ್ಲೋಬ್ ಈ ತರ ಇರುತ್ತೆ ಆ ತರ ಇರುತ್ತೆ ಅಂತ ಹೇಳ್ಕೊತ ಕುಂತ್ರ ಅದರ ಹೆಚ್ಚಿನ ಪರಿಣಾಮಕಾರಿಯಾದಂತ ಕಲಿಕೆ ಆಗೋದಿಲ್ಲ. ಅದರ ಬದಲಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಮಾದರಿಯನ್ನ, ಗ್ಲೋಬನ್ನೇ ಒಂದು ಮಾದರಿಯನ್ನಾಗಿ ಇಟ್ಕೊಂಡು ಈ ಗ್ಲೋಬ್ ಈ ತರ ಇದೆ, ಈ ಗ್ಲೋಬ್ ನಲ್ಲಿ ಏಳು ಖಂಡಗಳಿದಾವೆ, ಆ ಏಳು ಖಂಡಗಳಲ್ಲಿ ಈ ತರ ಶಿಖರಗಳಿದಾವೆ ಅಂತ ಗ್ಲೋಬ್ ಅನ್ನು ಮಾದರಿಯಾಗಿ ಇಟ್ಕೊಂಡು ಮಕ್ಕಳಿಗೆ ತಿಳಿಸುವುದರಿಂದ ಏನಾಗುತ್ತೆ, ಅದು ಪರಿಣಾಮಕಾರಿಯಾದಂತ ಬೋಧನೆ ಆಗುತ್ತೆ ಮತ್ತು ಕಲಿಸುವಂತ ಶಿಕ್ಷಕರು ಕೂಡ ಸ್ಪಷ್ಟತೆ ಉಂಟಾಗುತ್ತೆ. ಹೀಗಾಗಿ ಮಾದರಿಗಳು ಬಹಳಷ್ಟು ಕಲಿಕಾರ್ಥಿಗಳಲ್ಲಿ ಉಪಯೋಗವನ್ನು ಉಂಟು ಮಾಡ್ತವ. ಮಾದರಿಗಳು ಮೂಲಾಧಾರ ವಿಧಾನದಲ್ಲಿ ಬೋಧಿಸುವ ಶಿಕ್ಷಕರಿಗೆ ಉತ್ತಮ ನೆರವನ್ನು ಕೂಡ ನೀಡ್ತವೆ. ಅಂದ್ರೆ ಶಿಕ್ಷಕರಿಗೆ ಟೀಚಿಂಗ್ ಮಾಡಕ್ ಬಹಳಷ್ಟು ಸರಳ ಆಗುತ್ತೆ. ಯಾಕೆ ಸರಳ ಆಗುತ್ತೆ ಅಂದ್ರೆ ಬರೀ ನಾವು ಬಾಯಲ್ಲಿ ಹೇಳಿದೇವೆ ಅಂದ್ರೆ ಮಕ್ಕಳಿಗೆ ನೆಕ್ಸ್ಟ್ ಕ್ವಶನ್ ಕೇಳ್ತೀವಿ. ನಾವು ಕ್ವಶನ್ ಕೇಳಿದಾಗ ಸರಿಯಾಗಿ ಆನ್ಸರ್ ಮಾಡ್ಲಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಏನಪ್ಪ ನಿಮ್ಗೆ ಎಷ್ಟು ಕಲಿಸಿದ್ರು ಅಷ್ಟೇ ಅದಪ್ಪ, ನಮ್ಗೆ ಸಾಕೇ ಅಂತ ಇರ್ತಾರೆ ಕೆಲವೊಂದು ಶಾಲೆಯಲ್ಲಿ. ಅದಕ್ಕೆ ಯಾಕೆ ಅದು ಆಗ್ಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು, ಮಾದರಿಗಳನ್ನು ಬಳಸಿಕೊಂಡು ನಾವು ಪಾಠವನ್ನು ಮಾಡಿದಾಗ ಮಕ್ಕಳು ಸುಲಲಿತವಾಗಿ ಕಲಿತಾರೆ. ಕಲಿತಾಗ ಒಳ್ಳೆ ಫಲಿತಾಂಶ ಬರುತ್ತೆ. ಅವಾಗ ನಮಗೆ ಖುಷಿ ಆಗುತ್ತೆ, ನಮ್ಮ ಹುಡುಗರು ಎಷ್ಟು ಚೆನ್ನಾಗಿ ಅದಾರಪ್ಪ ಅಂತ. ಆದ್ದರಿಂದ ಇದು ಬಹಳಷ್ಟು ಶಿಕ್ಷಕರಿಗೆ ಉತ್ತಮವಾದಂತ ನೆರವು ನೀಡ್ತೈತಿ. ವಿದ್ಯಾರ್ಥಿಗಳಲ್ಲಿ ಹಲವಾರು ಅಂಶ ಮತ್ತು ಕಲ್ಪನೆಯ ವಸ್ತು ವಿಷಯವನ್ನು ಸ್ಪಷ್ಟಗೊಳಿಸುತ್ತವೆ. ನೋಡ್ರಿ, ಈ ವಾಕ್ಯ ಬಹಳ ಇಂಪಾರ್ಟೆಂಟ್ ಐತಿ, ಯಾರಾದ್ರೂ ಬುಕ್ಸ್ ಇದ್ರೆ ನೋಡ್ಕೊಳ್ರಿ. ವಿದ್ಯಾರ್ಥಿಗಳಲ್ಲಿ ಹಲವಾರು ಅಂಶ, ಸಾಕಷ್ಟು ಅಂಶಗಳಿರ್ತಾವ. ಉದಾಹರಣೆ ಗ್ಲೋಬ್ ಅಂದ್ರೆ ಹೆಂಗಿರ್ಬೋದು, ನಮ್ಮ ಬರೋರೆ ನಮ್ಮ ಸರ್ ಹಿಂಗ್ ಹೇಳಾಕತ್ರು, ಗ್ಲೋಬ್ ಅಂದ್ರೆ ಏನು, ಈ ತರ ಆಲೋಚನೆಗಳು ಬರ್ತಿರ್ತಾವ. ಮತ್ತೇನಪ್ಪಾ ಅಂದ್ರೆ ಕಲ್ಪನೆಯ ವಸ್ತು ವಿಷಯವನ್ನು ಸ್ಪಷ್ಟಗೊಳಿಸ್ತಾವ. ಕಲ್ಪನೆ ಮಾಡ್ಕೊಂಡಿರ್ತಾರೆ, ಸರ್ ಬರೀ ಗೋಳ ಬಗ್ಗೆ ಗೋಳ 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 ಅಂತ ಒಂದ್ ವಾರದಿಂದ ಹೇಳಕತ್ತಾರ, ಗೋಳ ಹೆಂಗಿರ್ಬೋದು ಅಂತ ಅವ್ರು ಆಲೋಚನೆ ಮಾಡ್ಕೊಂಡಿರ್ತಾರೆ. ಅವಾಗ ನಾವು ಮಾದರಿಗಳನ್ನ ಇಟ್ಕೊಂಡು, ಆ ಗೋಳ ಹಿಂಗೈತ್ ನೋಡಪ್ಪ, ಭಾರತದ ನಕಾಶೆ ಈ ತರ ಐತ್ ನೋಡಪ್ಪ, ಕರ್ನಾಟಕದ ನಕಾಶೆ ಈ ತರ ಐತ್ ನೋಡಪ್ಪ. ಕುವೆಂಪು ಅವ್ರ ಬಗ್ಗೆ ಪಾಠ ಮಾಡ್ತಾ ಇದೀವಿ, ಕುವೆಂಪು ಅವರು ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡ್ರು ಅಂತ ಹೇಳಿದಂತ ಸಮಯದಲ್ಲಿ ಆ ಜ್ಞಾನಪೀಠ ಪ್ರಶಸ್ತಿಯನ್ನ ಆ ಚಿತ್ರವನ್ನ ತೋರಿಸಿದ್ರ ಮೂಲಕ, ಕುವೆಂಪು ಅವರ ಚಿತ್ರ ತೋರಿಸಿದ ಮೂಲಕ ಅವಾಗ ಮಕ್ಕಳಿಗೆ ಸ್ಪಷ್ಟವಾಗಿ ಬಿಡ್ತೈತಿ. ಅವರು ಕಲ್ಪನೆ ಮಾಡ್ಕೊಂಡಿರ್ತಾರೆ ಹೆಂಗಿರ್ಬೋದು ಅಂತ, ಹೆಂಗಿರ್ಬೋದು ಅನ್ನೋದ್ರಲ್ಲಿ ಅದೇ ನಾವು ತೋರಿಸಿದಾಗ ಹಾ ಈ ತರ ಇದೆ ಅಂತ ಅವರ ಕಲ್ಪನೆಗಳೇನಿದಾವಲ್ಲ ಅವು ಸ್ಪಷ್ಟವಾಗಿ ಬಿಡ್ತವೆ.
ಹಾಗೂ ಪ್ರಶ್ನಿಸುವ, ವಿಮರ್ಶಿಸುವ ಮನೋಭಾವ ಉಂಟಾಗುತ್ತದೆ. ಈಗಾಗಲೇ ಆ, ಇಲ್ಲಿ ಸ್ನೇಹಿತ ಕ್ಲಾಸ್ ಮಾಡುವಂತ ಸಮಯದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರಿ. ಯಾಕೆ ಕೇಳಿದ್ರಿ? ನಿಮ್ಗೆ ಆ ವಿಷಯದಲ್ಲಿ ಗೊತ್ತಿದೆ ಅಂತ ಪ್ರಶ್ನೆ ಕೇಳಿದ್ರಿ. ಹಂಗ ಮಕ್ಕಳಿಗೂ ಕೂಡ ನಾವು ಹೇಳಿದ ವಿಷಯ ಒಂದು ಅರ್ಥವಾದಂತ ಸಮಯದಲ್ಲಿ ಅವರು ಪ್ರಶ್ನೆ ಕೇಳ್ತಾರೆ. ನಾವೇ ಸುಮ್ನೆ ನಾವು ಓದ್ಕೋತ ಹೋದೇವು ಅಂತಂದ್ರೆ ಅವ್ರು ಪ್ರಶ್ನೆ ಕೇಳೋದಿಲ್ಲ, ಯಾಕಂದ್ರೆ ಅವ್ರಿಗೆ ಅರ್ಥನೇ ಆಗಿರಲ್ಲ. ಕ್ವಶನ್ ಕೇಳಿದ್ರು ಅಂದ್ರೆ ಎದ್ ನಿಂತು ಹೇಳಪ್ಪ ಅಂತಂದ್ರ ಕೆಲವೊಬ್ರು ನನ್ಗೆ ಗೊತ್ತಿಲ್ರಿ ಅಂತಾರ, ಇಲ್ಲಂದ್ರ ಅರ್ಥ ಆಗಿಲ್ಲ ಅಂತ ಅನ್ನೋದಿಲ್ಲ. ಸರ್ ಬೈತಾರ ಅಂತ ತಿಳ್ಕೊಂಡು ಸರ್ ನನ್ಗೆ ಗೊತ್ತೇ ಇಲ್ರಿ ಏನು ಅಂತ ಅಂದ್ಬಿಡ್ತಾರೆ. ಗೊತ್ತಿರೋದಿಲ್ಲ. ಒಂದು ಪ್ರಶ್ನೆ ಕೇಳಲಾರ್ದಕ್ಕೆ ಎರಡು ಕಾರಣಗಳಿರ್ತಾವ. ಒಂದು ಆ ವಿಷಯ ಅರ್ಥ ಆಗಿರಲ್ಲ, ಒಂದು ಇಲ್ಲ ಅಂತಂದ್ರೆ ಆತನಲ್ಲಿ ಆ ವಿಷಯದಲ್ಲಿ ಆಸಕ್ತಿ ಇರೋದಿಲ್ಲ. ಮತ್ತು ವಿಮರ್ಶಿಸುವ ಮನೋಭಾವನೆ, ವಿಮರ್ಶಿಸುವ ಮನೋಭಾವನೆ ಯಾವ ತರ? ಎಸ್, ಈಗಾಗಲೇ ಸ್ನೇಹಿತರು ಹೇಳಿದ ಜಿ ಆರ್ ಆಕಾರದಲ್ಲಿ ಐತೆ ಅಂತಂದ್ರು. ಆಮೇಲೆ ಗೊತ್ತಿತ್ತು, ಕೆಲವರಿಗೆ ಗೊತ್ತಿತ್ತು, ಕೆಲವರಿಗೆ ಗೊತ್ತಿರಲ್ಲ, ಕೆಲವರಿಗೆ ಗೊತ್ತಿದ್ರು ಹೇಳಿಲ್ಲ. ಆಮೇಲೆ ಮುತ್ತುರಾಜ್ ಹೇಳಿದ ಜರ್ಡ್ ಆಕಾರದಲ್ಲಿ ಯಾಕಿದೆ ಅಂತಂದ್ರೆ ಒತ್ತಿದ ಆಕಾರದಲ್ಲಿ ಐತಿ ಅಂತ. ಅದು ವಿಮರ್ಶೆ ಮಾಡಿದ ಆತ. ವಿಮರ್ಶೆ ಮಾಡ್ಬೇಕು, ನಾ ಹೇಳೋದು ಸರಿ ಐತೋ ತಪ್ಪಾಯ್ತು. ಒಂದ್ ಕಡೆ ಹಳ್ಳಿನಲ್ಲಿ ಗಾದೆ ಇತ್ತು ನೋಡ್ರಿ, ಗೌಡ್ರ ಪಾಣ ಹೇಳ್ರಿ, ಓಪನ್ ಆಗಿ ಮಾತಾಡ್ರಿ, ಅದ್ರಾಗೇನು ಗೌಡ್ರ ಪಾಣ ಗಬ್ಬದಂದ್ರು ಹ್ಮ್ ಹ್ಞೂ ಅನ್ಬೇಕ ಅಂತಂದ್ರೆ ಹಂಗ ಹಂಗ ಅನ್ಕೋತ ಉಪಯೋಗ ಇಲ್ಲ. ಸೀರಿಯಸ್ಲಿ ಉದಾಹರಣೆ ಕೊಡ್ಕೊಂತ ಹೋಗ್ಬೇಕಾಗತ್ತೆ ಅಲ್ಲಿ. ಅದಕ್ಕೆ ವಿಮರ್ಶೆ ಮಾಡ್ಬೇಕಾಗಿತ್ತು. ನಾ ಹೇಳಿದ್ದೆಲ್ಲನೂ ರೇವಣ ಸಿದ್ದಣ್ಣ ಹೇಳಕತ್ತಾನಂತ ಹೇಳಿದೆಲ್ಲವೂ ಅಂತಲ್ಲ, ನೀವು ವಿಮರ್ಶೆ ಮಾಡ್ಬೇಕು. ಹೇಳಿ ಸರಿ ಇತ್ತು ತಪ್ಪಾಯ್ತು, ಸರಿ ಇತ್ತಂದ್ರೆ ಕೊಡ್ರಿ, ತಪ್ಪಿತ್ತಂದ್ರೆ ವಿಮರ್ಶೆ ಮಾಡ್ರಿ. ಹಂಗಲ್ಲ ಅಣ್ಣ ಈ ತರ ಅಂತ ಹೇಳ್ರಿ, ನಾನು ತಿಳ್ಕೊಳ್ತೇನೆ, ನೀವು ತಿಳ್ಕೊಳ್ತೀರಿ. ಇದೇ ವಿಮರ್ಶೆ ಮನೋಭಾವ ಮಕ್ಕಳಲ್ಲಿ ಬೆಳಿತೈತಿ ನಾವು ಪಾಠ ಮಾಡೋದ್ರಿಂದ. ಮತ್ತೆ ಮಾದರಿಗಳು ಅಮೂರ್ತ ಪರಿಕಲ್ಪನೆಗಳನ್ನು ಮೂರ್ತ ರೂಪದಲ್ಲಿಡುತ್ತವೆ ಮತ್ತು ವಿದ್ಯಾರ್ಥಿಗಳಿಗೆ ಸುಧಾರಿತ ನೇರ ಅನುಭವಗಳನ್ನು ಒದಗಿಸ್ತವೆ. ಮಾದರಿಗಳು ಏನ್ ಮಾಡ್ತಾವಪ್ಪ ಅಂತಂದ್ರ ಅಮೂರ್ತ ಪರಿಕಲ್ಪನೆಗಳನ್ನು ಉಂಟು ಮಾಡ್ತಾವ. ಹಾಗಾದ್ರೆ ಅಮೂರ್ತ ಪರಿಕಲ್ಪನೆಗಳಂದ್ರೆ ಏನ್? ಯಾರಾದ್ರೂ ಗೊತ್ತಿದ್ರೆ ಹೇಳ. ಅಮೂರ್ತ ಪರಿಕಲ್ಪನೆಗಳು
ಮೂರ್ತ ಮತ್ತು ಅಮೂರ್ತ ಪರಿಕಲ್ಪನೆ ಅಂದ್ರೆ ಏನು? ಮೂರ್ತ ಅಂದ್ರೆ ಏನು, ಅಮೂರ್ತ ಅಂದ್ರೆ ಏನು? ಈ ಮಾದರಿಯಿಂದ ಅಮೂರ್ತ ಪರಿಕಲ್ಪನೆ ಮೂರ್ತ.
ಎಕ್ಸಾಂಪಲ್ ಓಂ ಪ್ರಕಾಶ್ ಸರ್ ನಿನ್ನೆ ತರಗತಿಯಲ್ಲಿ ಕೂಡ ಹೇಳಿದ್ರು, ಆ ಆ ವರ್ಡ್ ಯೂಸ್ ಮಾಡಿದ್ರು ತರಗತಿ.
ಹ್ಞೂ ಅಲ್ಲ ಇವತ್ತು ಮೇಡಮ್ ರೀ, ಮೇಡಮ್ ಕ್ಲಾಸ್ ಆಗಿತ್ತು, ಗೀತಾ ಮೇಡಮ್ ಕ್ಲಾಸ್ ಆಗಿತ್ತು.
ಅಲ್ಲ, ಓಂ ಪ್ರಕಾಶ್ ಸರ್ ನಿನ್ನೆ ಕ್ಲಾಸ್ ನಲ್ಲಿ ಆ ವರ್ಡ್ ಯೂಸ್ ಮಾಡಿದ್ರು ಅಂತ ಹೇಳಿ.
ಇವತ್ತು ಐತ್ರಿ ಭಯ್ಯ, ಅದು ಸರ್, ಇವತ್ತು ಐತ್ರಿ.
ಮೂರ್ತ ಏನು, ಅಮೂರ್ತ ಗೊತ್ತಿದ್ರೆ ಹೇಳ್ರಿ ಅಷ್ಟನ್ನು.
ಮೂರ್ತ ಅಮೂರ್ತ ಹಂಗಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ. ಯಾರಾದ್ರೂ ಗೊತ್ತಿದ್ರೆ ಹೇಳ್ರಿ. ಮೂರ್ತ ಅಥವಾ ಅಮೂರ್ತ ಯಾವ್ದಾದ್ರೂ ಗೊತ್ತಿದ್ರೆ ಹೇಳ್ರಿ.
ಒಂದ್ ಗೊತ್ತಿದ್ರೆ ಒಂದ್ ಗೊತ್ತಿರ್ಬೇಕು.
ಹಾ, ಓಕೆ, ಪರವಾಗಿಲ್ಲ. ಅಮೂರ್ತ ಅಂತಂದ್ರೆ ಕಣ್ಣಿಗೆ ಕಾಣದೇ ಇರುವಂತದ್ದು, ಮೂರ್ತ ಅಂದ್ರೆ ಕಣ್ಣಿಗೆ ಕಾಣದೇ ಇರುವುದು ಅಷ್ಟೇ. ಈ ಪದಗಳ ಅರ್ಥ ಗೊತ್ತಾದಾಗ ನೆಕ್ಸ್ಟ್ ನಾವು ವಿಶ್ಲೇಷಣೆ ಮಾಡ್ಲಿಕ್ಕೆ, ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಇಲ್ಲಿ ಏನಾಗುತ್ತಂದ್ರೆ ಅಮೂರ್ತ ಪರಿಕಲ್ಪನೆಗಳನ್ನು ಮೂರ್ತ ರೂಪದಲ್ಲಿ ಇಡ್ತಾವ, ನಮ್ ಕಣ್ಣಿಗೆ ಕಾಣಲ್ಲ. ಯಾವ ತರಪ್ಪ ಅಂತಂದ್ರೆ ತಾಜ್ ಮಹಲ್ ತಾಜ್ ಮಹಲ್ ಶಹಜಹಾನ್ ಕಟ್ಸಿದ, ಇದು ಆಗ್ರಾದಲ್ಲಿ ಐತಿ, ಅದ್ರ ಪಕ್ಕದಲ್ಲಿ ಯಮುನಾ ನದಿ ದಡದಲ್ಲಿ ಐತಿ ಅಂತ ಮಕ್ಕಳಿಗೆ ಹೇಳ್ತೇವೆ. ಹೌದಾ? ಹೌದು ಸರ್. ಹ್ಞೂ, ಅರ್ಥ ಆಯ್ತಾ? ಹ್ಞೂ ಸರ್, ಅರ್ಥ ಆಯ್ತು. ಅದನ್ನೇ ತಾಜ್ ಮಹಲ್ ಚಿತ್ರವನ್ನು ತೋರಿಸಿದಾಗ ಅವ್ರು ಮೊದಲು ಏನಿದ್ರು ಗೊತ್ತಿದ್ದಿಲ್ಲ ಅವ್ರಿಗೆ, ಅಮೂರ್ತ ಸ್ಥಿತಿಯಲ್ಲಿದ್ರು. ಆಮೇಲೆ ನಾವು ತಾಜ್ ಮಹಲ್ ಚಿತ್ರವನ್ನು ತೋರಿಸಿದ್ವಿ, ಈಗ ಅಮೂರ್ತದಿಂದ ಏನಾಯ್ತು?
ಮೂರ್ತ.
ಎಸ್, ಮೂರ್ತ ರೂಪಕ್ಕೆ ಬಂತು. ಇದು ಮಕ್ಕಳಲ್ಲಿ ಮಾಡೆಲ್ಸ್ಗಳು, ಮಾದರಿಗಳು ಇಷ್ಟು ಪರಿಣಾಮಕಾರಿಯಾದಂತಹ ಕಲಿಕೆಯನ್ನು ಉಂಟು ಮಾಡ್ತವೆ. ಮತ್ತೇನ್ ಮಾಡ್ತವೆ? ನೇರ ಅನುಭವಗಳನ್ನು ಒದಗಿಸ್ತವೆ. ನೇರವಾಗಿ ಅನುಭವಗಳು ತೋರ್ಸಕತ್ತೀವಿ ನಾವು, ಅವ್ರು ಅನುಭವಿಸ್ತಾ ಇದ್ದಾರೆ, ಓ ತಾಜ್ ಮಹಲ್ ಈ ತರ ಇದೆ. ನೆಕ್ಸ್ಟ್, ಬಿಡಿಸಿ ಜೋಡಿಸಲು ಸಾಧ್ಯವಿರುವ ಮಾದರಿಗಳು ಉತ್ತಮ ಗ್ರಹಿಕೆಗೆ ಸಹಾಯ ಮಾಡುವ ಜೊತೆಗೆ ಆಂತರಿಕ ನೋಟ ಒದಗಿಸುತ್ತವೆ. ಬಿಡಿಸಿ ಜೋಡಿಸಲು ಸಾಧ್ಯವಿರುವ ಮಾದರಿಗಳು ಯಾವ್ಯಾವಪ್ಪ ಅಂತಂದ್ರೆ, ಸ್ಕ್ವೇರ್ ಬೂಟ್ ಅಂದ್ರೆ ಏನಂತಾರೆ, ಅವು ಎಲ್ಲ ಹಿಂಗ ಕಲರ್ ಕಲರ್ ಇರ್ತಾವ,
Cube.
ಹಾ ಕ್ಯೂಬ್ಸ್. ಅದನ್ನ ನಾವು ಎಲ್ಲಾ ಜೋಡಿಸ್ಕೇರಿಂದ ಒಂದೊಂದು ಕಲರ್ ಸಪ್ರೇಟ್ ಮಾಡಿಟ್ಟಿರ್ತೀವಿ. ಅದನ್ನೇ ನಾವು ಎಲ್ಲಾ ಬಣ್ಣಗಳನ್ನ ಮಿಕ್ಸ್ ಮಾಡಿಕರೆ ಇಟ್ಟಾಗ ಅದನ್ನ ಅವ್ರ ಇದ್ರಿಗೆ ಈ ತರ ಮಾಡ್ಬೇಕು ಅಂತ ನಮ್ಮ ರೂಮ್ ನಲ್ಲಿ ಅದ ಮೇಡಮ್ ಟೈಮ್ ಹಚ್ಚಿದೀವಿ ಕರೆಕ್ಟ್ ಐವತ್ತಾರು ಸೆಕೆಂಡ್ ಮಾಡ್ತಾರೆ. ಐವತ್ತಾರು ಸೆಕೆಂಡ್ ಅಸ್ತಾಪ್ ಅಂತ ಆತನ ಹೆಸರು. ನಾನೇ ಶಾಕ್ ಆದ ರೂಮ್ ಕೋಡೋಡ್ ಹೇಳ್ಯಾರ. ಆ ತರ ಮಕ್ಕಳಿಗೆ ಕೋಡೋಡ್ ಮೂಲಕ ಈ ತರ ನಾವು ಈಗ ಮಾಡೆಲ್ಸ್ ಗಳಿದಾವಲ್ಲ, ಮಾದರಿಗಳಿದಾವಲ್ಲ, ಈ ತರ ಮಾಡ್ಬೇಕು ಅಂತಂದಾಗ ಅಲ್ಲಿ ಅನುಭವಿಸ್ತಾವ ಮತ್ತು ಅದನ್ನ ಜೋಡಿಸುವಂತ ಸಾಮರ್ಥ್ಯ ಬೆಳಿತೈತಿ ಮಕ್ಕಳಿಗೆ. ಯಾವ್ದಾದ್ರು ಚಿತ್ರಗಳನ್ನ, ಉದಾಹರಣೆ ಬಿಗ್ ಬಾಸ್ ನೋಡಿರ್ತೀರಿ ನೀವು. ಬಿಗ್ ಬಾಸ್ನ್ಯಾಗ ಕೆಲವು ಟಾಸ್ಕ್ಗಳು ಕೊಟ್ಟಿರ್ತಾರೆ. ಯಾವ ತರ ಅಂತಂದ್ರೆ, ಒಬ್ಬ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರಸಿದ್ಧ ನಟ ಆಗಿರ್ಬೋದು, ಯಾವುದೇ ಒಂದು ಚಿತ್ರವನ್ನ ಅಷ್ಟು ಕಟ್ ಮಾಡಿಟ್ಟಿರ್ತಾರೆ, ಅದನ್ನ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಇದು ಯಾಕೆ ಉದಾಹರಣೆ ಕೊಟ್ಟಿರ್ತಾರೆ, ನೀವೆಲ್ಲ ನೋಡಿರ್ತೀರ ಅನ್ನೋ ಉದ್ದೇಶದಿಂದ ಉದಾಹರಣೆ ಕೊಡಕತ್ತೀನಿ, ಮತ್ತೆ ಅನ್ಯತಾ ಭಾವಿಸ್ಬೇಡ್ರಿ. ಅವೆಲ್ಲಾನು ಜೋಡಿಸ್ತೇವೆ. ಹಂಗ ಮಕ್ಕಳಿಗೆ ಕೂಡ ನಾವು ಸಣ್ಣ ಪುಟ್ಟ ಮಾಡೆಲ್ಸ್ ಗಳನ್ನ, ಯಾವ ತರ ನಾಯಿ ಚಿತ್ರ ಆಗಿರ್ಬೋದು, ಬೆಕ್ಕಿನ ಚಿತ್ರಗಳ ಉಳ್ಳಂತ ಒಂದು ಚಿತ್ರಪಟಗಳನ್ನ ಕತ್ತರಿಸಿ ಬಿಡಿ ಬಿಡಿಯಾಗಿಟ್ಟು ಅವನು ಜೋಡಿಸಂತ ಕೊಟ್ಟಾಗ ಜೋಡಿಸ್ತಾವ. ಇದು ಅವ್ರಿಗೆ ಅನುಭವಗಳನ್ನ ಒದಗಿಸ್ತದ ಮತ್ತು ಗ್ರಹಿಕೆಗೆ ಸಾಧ್ಯವಾಗ್ತದೆ. ಇದು ಆಂತರಿಕ ನೋಟವನ್ನು ಕೂಡ ಉಂಟು ಮಾಡುತ್ತೆ. ಆಂತರಿಕ ನೋಟ ಅಂದ್ರೆ ನಮ್ಮಲ್ಲಿ ಒಳ ಒಳನೋಟ, ಅದಕ್ಕೆ ಆಂತರಿಕ ನೋಟ ಅಂತ ಕರಿತೀವಿ. ಇನ್ನು ಮಾದರಿಗಳ ಬಳಕೆಯನ್ನು ಯಾವ ತರ ಮಾಡ್ಬೇಕು ಅನ್ನೋದು ನೋಡೋಣ ಈಗ. ಅಷ್ಟೇ ಬರೆಯೋದನ್ನ. ಮಾದರಿಗಳು ತರಗತಿಯಲ್ಲಿ ಹಂತಗಳನ್ನು ಬಳಸುವಲ್ಲಿ ಮತ್ತು ವಿದ್ಯಾರ್ಥಿಗಳ ಕಲಿಕಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಭಾಗವಹಿಸುವಂತೆ ಮಾಡಲು ಉತ್ತೇಜಿಸು ಉತ್ತೇಜಿಸುವುದು. ಅಂದ್ರೆ ಮಾದರಿಗಳು ತರಗತಿಯಲ್ಲಿ ಯಾವ ಹಂತದಲ್ಲಿ ಬಳಸ್ಬೇಕು ನಾವು? ಈಗ ನಾ ಕ್ಲಾಸಿಗೆ ಹೋದೆ, ಎಂಟನೇ ಕ್ಲಾಸ್ ಅಥವಾ ಹತ್ತನೇ ಕ್ಲಾಸಿಗೆ ಪಾಠ ಹೇಳಕ್ ಹೋದೆ, ಆ ಬಂದ್ರ ನಾ ಇದು ಇಲ್ಲಿ ಐತ್ ನೋಡ್ರಿ ತಾಜ್ ಮಹಲ್, ಇದು ನೋಡಿರಿಲ್ಲ, ಹಾ ಈ ಸಲ ತಾಜ್ ಮಹಲ್ ಹೇಳ್ತೀನಿ ಅಂತ ಹೇಳೋದಲ್ಲ. ಅದು ಯಾ ಯಾವ ತರ ಹೇಳ್ಬೇಕು? ಸ್ಟಾರ್ಟ್ ಮಾಡ್ತೀವಿ ನಾವು ಪಾಠ ಪ್ರಾರಂಭ ಮಾಡಿದ್ಮೇಲೆ ಆ ಪೀಠಿಕೆ ಇಂಟ್ರಡಕ್ಷನ್ ಕಾನ್ಸೆಪ್ಟ್ ಕೊಡ್ಬೇಕು ಮಕ್ಕಳಿಗೆ, ಅವರ ಪೂರ್ವ ಜ್ಞಾನವನ್ನು ತಿಳ್ಕೊಳ್ಬೇಕು. ಪೂರ್ವ ಜ್ಞಾನ ಅಂದ್ರ ಅವ್ರಿಗೆ ಈ ವಿಷಯ ಎಷ್ಟು ಗೊತ್ತೈತಿ, ಆ ವಿಷಯ ಎಷ್ಟು ಗೊತ್ತೈತಿ, ಆ ವಿಷಯ ಗೊತ್ತಿರ್ತಂತ ಮಕ್ಕಳಿಂದ ಅವರಿಂದನೇ ಆ ಪಾಠದ ಉದ್ದೇಶ ಗುರಿಗಳನ್ನ ತಿಳ್ಕೊಳ್ಬೇಕು ನಾವು. ಅವ್ರಿಗೆ ಎಷ್ಟು ಗೊತ್ತೈತಿ ತಿಳ್ಕೊಂಡ್ಮೇಲೆ ಆಮೇಲೆ ಚ ಆ ಪಾಠವನ್ನು ಪ್ರಾರಂಭಿಸ್ತೀವಿ. ಪ್ರಾರಂಭಿಸಿದ ಮೇಲೆ ಎಲ್ಲಿ ಬರ್ತೀವಿ? ಶಹಜಹಾನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಎಕ್ಸ್ಪ್ಲೈನ್ ಮಾಡಿದಾಗ ಆತನ ಮಾಡಿದಂತ ಸಾಧನೆಗಳು ಯಾವಾಗ ಹೇಳ್ತೀವಲ್ಲ, ಆ ಸಮಯದಲ್ಲಿ ಈತ ತಾಜ್ ಮಹಲ್ ನಿರ್ಮಿಸಿದ ಅಂದಾಗ ಅವಾಗ ನಾವು ತಾಜ್ ಮಹಲ್ ತೋರಿಸ್ಬೇಕಾಗುತ್ತಾ? ಇದು ಹಂತಗಳು ಅಂತ ಕರಿತೀವಿ ನಾವು, ಸ್ಟೆಪ್ ಬೈ ಸ್ಟೆಪ್ ಹಂತಗಳು. ಈ ಹಂತಗಳಲ್ಲಿ ಈ ಮಾದರಿಗಳನ್ನ ಬಳಕೆ ಮಾಡಬೇಕು. ಶಿಕ್ಷಕರು ತಾವೇ ಸ್ವತಃ ಸಿದ್ಧಪಡಿಸಿದ ಮಾದರಿಗಳನ್ನು ಬಳಸಬಹುದು. ನಾವೇ ಸ್ವತಃ ಶಿಕ್ಷಕರಾದವರು ಮಾದರಿಗಳನ್ನ ಬಳಸಬಹುದು. ಯಾವ ತರ ಅಂದ್ರೆ, ಒಳ್ಳೆ ಇಲ್ಲಿ ಸಾಕಷ್ಟು ಜನ ಚಿತ್ರ ಕಲಾವಿದರು ಅದಾರ. ನಾನ್ ನೋಡಿದಾಗ ಜ್ಯೋತಿ ಆಗಿರ್ಬೋದು, ಗೀತಾ ಆಗಿರ್ಬೋದು, ಒಂದಿಷ್ಟು ಜನ ಅದಾರ. ಈ ಕಡೆ ನಮ್ ಕಡೆ ಒಂದಿಷ್ಟು ಜನ ಇದಾರೆ. ನಾವು ಅವರೆಲ್ಲ ಸಾಕಷ್ಟು ನನಗೆ ಓಪನ್ ಆಗಿ ನನಗೆ ಚಿತ್ರಪಟ ಅದು ಬಿಡ್ಸಕ್ ಬರಲ್ಲ. ಯಾರು ಯಾರಿಗೆ ಅತ್ಯಂತ ವೈಶಿಷ್ಟ್ಯವಾದಂತ ಚಿತ್ರಕಲೆ ಒಂದು ಕಲೆ ಕಲೆ ಇರ್ತೈತಿ, ಅದನ್ನ ಬಳಸಿಕೊಂಡು ಸ್ವತಃ ನಾವೇ ಚಿತ್ರ ಇಳಿಸಿದೀವಿ ಅಂತಂದ್ರ ಅದು ಮಕ್ಕಳಿಗೆ ಹೆಚ್ಚಿನ ಪರಿಣಾಮಕಾರಿಯಾಗಿ ಬರ್ತದೆ. ಉದಾಹರಣೆ, ಎಜುಕೇಶನ್ ಟೆಕ್ನಾಲಜಿ ಕ್ಲಾಸ್ ಹೊತ್ನ್ಯಾಗ ಚವ್ಹಾಣ್ ಸರ್ ಒಂದು ಎಕ್ಸಾಂಪಲ್ ಕೊಟ್ರು. ನಾವು ಸ್ವತಃ ನಾವೇ ಚಿತ್ರಗಳನ್ನ ಬೋರ್ಡಿನ ಮೇಲೆ ಬಿಡಿಸೋದ್ರಿಂದ ಮಕ್ಕಳು ನಮ್ಮನ್ನ ಅನುಕರಣೆ ಮಾಡ್ತಾರ ಅಂತ ಹೇಳಿದ್ರು. ಅವ್ರು ಹೇಳಿದ್ ನಿಜ. ಯಾಕಂದ್ರೆ ಯೂಟ್ಯೂಬ್ನಾಗ ಬಂದ್ ಈಗ ಈ ತರ ಐತಿ ನೋಡಿ ಚಿತ್ರ ಅನ್ನೋದು, ಅಥವಾ ಚಿತ್ರಪಟ ತೋರಿಸೋದ್ಕಿಂತ ನಮಗ್ ಗೊತ್ತಿರುವಂತ ಚಿತ್ರವನ್ನ, ಭಾರತದ ನಕಾಶೆಯನ್ನು ಬಹಳ ಅದ್ಭುತವಾಗಿ ನಾವು ಕೈಯಿಂದ ಇಳಿಸಿದ್ವಿ ಅಂದ್ರೆ ಮಕ್ಕಳು ಕೂಡ ತಾವು ಪ್ರಯತ್ನ ಮಾಡ್ತಾರೆ ಇಳಿಸ್ಲಿಕ್ಕೆ. ನಮ್ ಸರ್ ವಿಷಯ ನೋಡ್ರಿ, ಎಷ್ಟೊಂದು ವಿಷಯ ಅಂತ ಅವ್ರ ಮನೆಗೆ ಹೋಗಿ ತೋರಿಸ್ತಾರ. ನನಗಾದ ಅನುಭವನು ನಾನು ಹೇಳಕತ್ತೀನಿ. ಇದು ಆ, ಶಿಕ್ಷಕರು ತಾವೇ ಬಳಸೋದ್ರಿಂದ ಬಹಳಷ್ಟು ಮಕ್ಕಳಲ್ಲಿ ಕಲಿಕೆ ಉಂಟು ಮಾಡುತ್ತೆ. ಉದಾಹರಣೆ ಅಂದ್ರೆ ಐತಿಹಾಸಿಕ ಪ್ರಸಿದ್ಧ ವ್ಯಕ್ತಿಗಳ ಮಾದರಿ ಆಗಿರ್ಬೋದು. ಸಾಕಷ್ಟು ಜನ ಐತಿಹಾಸಿಕ ಅಶೋಕ ಚಕ್ರವರ್ತಿ ಆಗಿರ್ಬೋದು, ಅಕ್ಬರ್ ಆಗಿರ್ಬೋದು, ಈ ತರ ವ್ಯಕ್ತಿಗಳ ಮಾದರಿ. ಮತ್ತು ನಿವೇಶನ, ನಿವೇಶನ ಅಂತಂದ್ರೆ ಮನೆಗಳು, ಮತ್ತೆ ಯುದ್ಧ ಕವಚ, ಕೋಟೆ, ಅರಮನೆ, ದೇವಸ್ಥಾನ, ಚರ್ಚು, ಸಾಕಷ್ಟು ಇವು ಏನದಾವಲ್ಲ, ಸಮಯದ ಅಭಾವದಿಂದ ಇಲ್ಲಿಗೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀನಿ. ನೆಕ್ಸ್ಟ್ ಪಾಯಿಂಟ್, ಮಾದರಿಗಳಿಂದ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆ ಹೊರತರುವಂತೆ ಮಾಡೋದು. ಸೃಜನಶೀಲತೆ ಅಂದ್ರೆ ಏನ್ರಿ? ಯಾರಾದ್ರೂ ಹೇಳ್ತಾರೆ?
ಸೀರೆ ಹಿಂಗೆ ಕಾಣಬೇಕು ಸರ್.
ಎಸ್, ಹೇಳ.
ಕ್ರಿಯೇಟಿವಿಟಿ.
ಬಾಟ್ಲಿ ಬಾಟ್ಲಿ.
ಎಸ್, ಇಂಗ್ಲಿಷ್ನಾಗ ಕ್ರಿಯೇಟಿವಿಟಿ ಅಂತಾರೆ ಸಿಸ್ಟರ್. ಹೋಗುತ್ತೆ ಸೃಜನಶೀಲತೆ. ಈ ಸೃಜನಶೀಲತೆ ವಿದ್ಯಾರ್ಥಿಗಳಲ್ಲಿ ಹೊರತರುವಂತೆ ಮಾಡುತ್ತಾರೆ. ಉದಾಹರಣೆ ಅಂತಂದ್ರೆ, ನಾವು ಈಗಾಗಲೇ ಹೇಳಿದ್ವಿ, ಚಿತ್ರ ಬಿಡಿಸೋದು ನಾವು ನೋಡಿಕೆ ಮಕ್ಕಳು ಒಂದು ಚಿತ್ರ ಬಿಡಿಸ್ತಾವ, ಅವ್ರಿಗೆ ಒಂದು ಹೊಸ ಸೃಜನಶೀಲತೆ ಕ್ರಿಯೇಟ್ ಆಯ್ತು. ಭಾರತದ ನಕಾಶೆ ಇಳಿಸಿದಂದ್ರೆ ಮತ್ತೆ ಎಲ್ಲೋ ಒಂದ್ ಕಡೆ ಕರ್ನಾಟಕ ಚಿತ್ರ ನೋಡಿರ್ತಾರೆ, ಕರ್ನಾಟಕ ಇಳಿಸ್ತೈತಿ, ನವಿಲ್ ನೋಡ್ತೈತಿ, ನವಿಲ್ ಚಿತ್ರ ಇಳಿಸ್ತೈತಿ. ಇದು ಮಕ್ಕಳಲ್ಲಿ ಸೃಜನಶೀಲತೆಯನ್ನ ಉಂಟು ಮಾಡ್ಲಿಕ್ಕೆ ಬಹಳ ಸಹಾಯಕವಾಗಿದೆ ಮಾದರಿಗಳು ಬಳಕೆ.
ಇದು ಪ್ರಮುಖತೆ ಆಗುತ್ತೆ ಮಾದರಿ.
ಹ್ಮ್.
ಅದು ಸೀದಾಡಿ.
ತರಗತಿಯ ವಿದ್ಯಾರ್ಥಿಗಳು ಸಿದ್ಧಪಡಿಸಿದ ಮಾದರಿಗಳ ವಸ್ತು ಪ್ರದರ್ಶನ ಏರ್ಪಡಿಸಿದ ಸುಪ್ತ ಸಾಮರ್ಥ್ಯ ಹೊರತರಲು ಸಾಧ್ಯವಾಗುವುದು. ಸುಪ್ತ ಸಾಮರ್ಥ್ಯ ಅಂದ್ರೆ ಯಾರಾದ್ರೂ ಹೇಳ್ತಾರ? ಸುಪ್ತ
ಒಳಗಡೆ ಸಾಮರ್ಥ್ಯವಾಗಿ ಹೇಳುವುದು.
ಸುಪ್ತ ಸ್ವಲ್ಪ ಹತ್ರ ಬಂದಿರಿ. ಸಿಗ್ಮಂಡ್ ಫ್ರಾಯ್ಡ್ ಅವರು ಹೇಳಿದ್ರು, ಸೈಕಾಲಜಿ ಪ್ರಕಾರ ಮೂರು ವಿಧಗಳನ್ನು ಮಾಡ್ತಾರ ಅವ್ರು.
ಸೈಕಾಲಜಿ.
ಇದ್, ಈಗೋ, ಸೂಪರ್ ಈಗೋ ಅಂತ.
ಸೂಪರ್ ಈಗೋನೇ ಅದೇ ನಾವು ಕನ್ನಡದಲ್ಲಿ ಸುಪ್ತತೆ ಅಂತ ಅಂತ ಕರಿತೀವಿ. ಅತ್ಯಂತ ಒಳನೋಟದಲ್ಲಿ ಇರ್ತೈತೆ, ಅದನ್ನ ತೋರಿಸ್ಕೊಳ್ಳಲ್ಲ. ಅದು ಬಹಳಷ್ಟು ಖುಷಿ ಖುಷಿ ವಿಚಾರ ಆಗಿರ್ಬೋದು, ಬಹಳಷ್ಟು ದುಃಖದ ವಿಚಾರ ಆಗಿರ್ಬೋದು. ಜೀವನದಲ್ಲಿ ಮರೆಯಲಾಗದಂತ ಕೆಲವು ಘಟನೆಗಳಿರ್ತಾವ. ಅವು ಎಲ್ಲಿರ್ತಾವಪ್ಪ ಅಂದ್ರೆ ಅತ್ಯಂತ ಸುಪ್ತವಾಗಿರ್ತಾವ. ಮತ್ತೆ ಕೆಲವರಿಗೆ ಬಹಳಷ್ಟು ತಾಳ್ಮೆ ಇರ್ತೈತಿ, ಆ ತಾಳ್ಮೆ ಸುಪ್ತ ಹಂತದಲ್ಲಿ ಇರ್ತೈತಿ. ಯಾವಾಗ ಬೇಕಾದ್ರೂ ಆ ತಾಳ್ಮೆಯ ಕಟ್ಟೆ ಒಡೆದು ಕೋಪವಾಗಿ ಪರಿಣಮಿಸ್ತೈತಿ. ಇದು ಸುಪ್ತತೆ ಅಂತ. ಆ, ಇದು ಮಕ್ಕಳಲ್ಲಿ ಇರ್ತೈತಿ ಅದು ಸುಪ್ತತೆ ಜ್ಞಾನ. ಯಾವ ತರ ಇರುತ್ತಂದ್ರ, ಕೆಲವರಲ್ಲಿ ಇಷ್ಟೆಲ್ಲ ಸೆಮಿನಾರ್ ಮಾಡೋ ಒಂದು ನಾಲೆಜ್ ತಲೆ ಇರ್ತೈತಿ, ನಾ ಮಾಡ್ಲೇ ಬೇಡ, ಯಾರು ಏನದ ಅಂತಾರ ಏನೋ, ಈ ತರ ಮನೋಭಾವದಿಂದ ಆ ಬಿಟ್ಬಿಡುವಂತ ಸಾಧ್ಯತೆ ಇರುತ್ತೆ. ಅವಾಗ ಶಿಕ್ಷಕರಾದವರು ಈ ಮಾದರಿಗಳನ್ನ ತಿಳಿಸೋದ್ರಿಂದ ಅಂತಂದ್ರ ನಮೂನೆಗಳು.
ಏ ಚಂದ್ರ
ಓಕೆ, ಇದು ಆಂಗ್ಲ ಭಾಷೆಯಲ್ಲಿ ಫಾರ್ಮ್ಯಾಟ್ ಅಂತ ಕರೀತಾರೆ.
ಅಮಿತಿ ಮೆಸ ಫೋನ್.
ಒಂದು ಮೂಲ ವಸ್ತುವಿನ ಯಥಾವತ್ ರೂಪವೇ ನಮೂನೆಗಳು. ನೈಜ ವಸ್ತುವಿನ ಮೂಲ ರೂಪವೇ ಆಗಿದ್ದು ವಿದ್ಯಾರ್ಥಿಗಳು ಸುಲಭವಾಗಿ ಪಠ್ಯಾಂಶಗಳನ್ನು ಅರ್ಥೈಸಿಕೊಳ್ಳುವಂತೆ ಮಾಡುತ್ತವೆ. ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಉದಾಹರಣೆ ನೆಕ್ಸ್ಟ್ ನೋಡೋಣ. ಈಗ ಫಾರ್ಮ್ಯಾಟ್ ಅಂತಂದ್ರ ಈಗಾಗಲೇ ಒಂದು ವಿಷಯ ಅಲ್ಲಿ ನೇರವಾಗಿ ಆ ವಿಷಯವನ್ನ ಕೊಟ್ಟಿರ್ತಾರ, ಅದನ್ನ ನಾವು ಭರ್ತಿ ಮಾಡ್ಬೇಕಾದಂತ ಒಂದು ಸನ್ನಿವೇಶ. ಉದಾಹರಣೆ, ಮೇಡಮ್ ಅವರು ಮೊನ್ನೆ ನಮಗೆ ಟೂಲ್ಸ್, ಸೈಕಾಲಜಿ ಟೂಲ್ಸ್ ಮಾಡಿಸಿದ್ರು. ಅಲ್ಲಿ ಅವಕ್ಕೆಲ್ಲ ಫಾರ್ಮ್ಯಾಟ್ಸ್ ಅಂತ ಕರಿತೀವಿ, ನಮೂನೆಗಳಂತ ಕರಿತೀವಿ. ಮತ್ತ ಇನ್ನು ಜೆರಾಕ್ಸ್ ಅಂಗಡಿಯಲ್ಲಿ ಏನಾದ್ರು ನಾವು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಬಳಸ್ತಿರ್ತೀವಿ, ಅಲ್ಲಿ ಫಾರ್ಮ್ಯಾಟ್ಸ್ ಅಂತ ಇರ್ತೀವಿ. ಅಂದ್ರೆ ನಿರ್ದಿಷ್ಟವಾಗಿ ಮೂಲನೇ ಕೊಟ್ಟಿರ್ತಾರೆ, ಅದನ್ನ ನಾವು ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಮುಂದಿನ ವಿಷಯವನ್ನು ಭರ್ತಿ ಮಾಡ್ಬೇಕಾಗಿರುತ್ತೆ. ಇವೇ ನಮೂನೆಗಳು. ನೈಜ ವಸ್ತುವಿನ ರೂಪ ಇರ್ತದೆ, ಅಲ್ಲಿ ಕಾಲ್ಪನಿಕವಾಗಿ ಇರೋದಿಲ್ಲ. ಉದಾಹರಣೆ ಅಂತಂದ್ರ ವಿವಿಧ ಬಗೆಯ ಶಿಲೆಗಳು, ಅಗ್ನಿಶಿಲೆ, ರೂಪಾಂತರ ಶಿಲೆ, ಭೂಗೋಳಶಾಸ್ತ್ರ ಸಂಬಂಧಪಟ್ಟಂಗೆ ಹೇಳಕತ್ತೀರಿ ಇದು ಅವ್ರು ಕೊಟ್ಟಿರೋದನ್ನ. ಮತ್ ಇಷ್ಟೊತ್ತನ ಫಾರ್ಮೇಟ್ ಅಂತ ಹೇಳಿ ಇದು ಯಾಕೆ ಹೇಳಕತ್ತಾರ ಅಂತ ಅನ್ಕೋಬೇಡ್ರಿ. ಅದಿರುಗಳು, ತಾಮ್ರ, ಮ್ಯಾಂಗನೀಸ್, ಅಬ್ರಕ, ಕಲ್ಲಿದ್ದಲು, ಸತು, ಪೆಟ್ರೋಲಿಯಂ ಮುಂತಾದ ವಸ್ತುಗಳು. ಇದು ಇತಿಹಾಸದಲ್ಲಿ ಆದಿ ಮಾನವನ ಉಗಮದ ಕಾಲದಿಂದ, ಅಂದ್ರೆ ಹಳೆ ಶಿಲಾಯುಗದಿಂದ ನವಶಿಲಾಯುಗ, ತಾಮ್ರಯುಗ, ತಾಮ್ರಯುಗದ ಮೂರು ಕಾಲದ ಕಾಲಿನ ಪ್ರಿಂಟ್ ಮಿಸ್ಟೇಕ್ ಆದ್ರೆ ಮೂರು ಕಾಲದ ಇತಿಹಾಸ ಕಾಲದ ಅವಶೇಷಗಳು, ಉತ್ಪನ್ನಗಳು ಸಂಬಂಧಿಸಿದಂತೆ ನಮೂನೆಗಳನ್ನು ಸಂಗ್ರಹಿಸಿ ಬೋಧನಾ ಕಲಿಕಾ ಸನ್ನಿವೇಶಗಳಲ್ಲಿ ಬಳಸುವ ಮೂಲಕ ಕಲಿಕಾರ್ಥಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಇಂದ್ರಿಯಾತ್ಮಕ ಕಲಿಕೆಗೆ ಸಹಾಯಕವಾಗುವುದು. ಈಗ ಇಲ್ಲಿ ಎರಡು ಟಾಪಿಕ್ ಕೊಟ್ಟಾರೆ, ನಮೂನೆಗಳನ್ನ ಯಾವ ತರ ಬಳಕೆ ಮಾಡೋದು. ಒಂದು ಜಿಯೋಗ್ರಫಿದು, ಇನ್ನೊಂದು ಹಿಸ್ಟ್ರಿದು. ಜಿಯೋಗ್ರಫಿನಲ್ಲಿ ಇರ್ತಕ್ಕಂತ ವಸ್ತುಗಳು ಏನದಾವಲ್ಲ ಅದನ್ನ ನಮೂನೆಯಲ್ಲಿ ಕೊಟ್ಟಿರ್ತಾರ ಅವ್ರು, ನಮೂನೆ ಫಾರ್ಮೇಟ್ ನಲ್ಲಿ. ಅಲ್ಲಿ ಆ ವಿಷಯ ವಸ್ತುನ ತುಂಬಬೇಕು. ಇಂದ್ರಿಯ ಮೂಲಕ ಗೊತ್ತಿರುವಂತದ್ದನ್ನ ಇಲ್ಲಿ ಕಲಿಕಾರ್ಥಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಕೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್, ನಮೂನೆಗಳ ಬಳಕೆ ಯಾವ ತರ ಮಾಡಬೇಕು? ಶಿಕ್ಷಕರು ಸ್ಥಳೀಯ ಇತಿಹಾಸ, ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಗೆ ಸಂಬಂಧಿಸಿದ ಕಟ್ಟಡದ ಅವಶೇಷಗಳು, ಗೃಹೋಪಯೋಗಿ ವಸ್ತುಗಳು, ಮಣ್ಣಿನ ಮುದ್ದೆಗಳು, ಓಲೆಗರಿಗಳು, ಓಲೆಗರಿಗಳನ್ನು ಸಂಗ್ರಹಿಸಿ ಅವುಗಳ ಸಹಾಯದಿಂದ ಶಿಕ್ಷಕರು ಸ್ಥಳೀಯ ಇತಿಹಾಸದಲ್ಲಿಯ ನಮೂನೆ ತೋರಿಸಿದಾಗ ಮಕ್ಕಳಲ್ಲಿ ಇತಿಹಾಸ ಹಿರಿಮೆಗೆ ಕೊಂಡಾಡುವರು. ಅಂದ್ರೆ ನಾವು ಶಿಕ್ಷಕರಾದಂಥವ್ರು, ಭಾವಿ ಶಿಕ್ಷಕರಾಗುವಂಥವ್ರು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ, ನಮ್ಮ ಸ್ಥಳೀಯ ಇತಿಹಾಸ, ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರಾಜ ಮಹಾರಾಜರು ಆಳ್ವಿಕೆ ಮಾಡಿದ್ದಾಗಿರ್ಬೋದು, ಅಥವಾ ಬರೀ ರಾಜ ಮಹಾರಾಜರದಲ್ಲ, ಅಲ್ಲಿ ಕುರುಹುಗಳು ಸಿಕ್ಕಿರ್ತಾವ ಪ್ರಾಚೀನ ಕಾಲದಲ್ಲಿ. ಆ ಸಿಕ್ಕಂತ ಕುರುಹುಗಳನ್ನ ಒಂದು ಫಾರ್ಮೆಟ್ ನಲ್ಲಿ ತುಂಬಿಸಿ ಅದನ್ನ ಮಕ್ಕಳಿಗೆ ತೋರಿಸಿ ಮಕ್ಕಳಲ್ಲಿ ಇರ್ತಕ್ಕಂಥ ಆ ವಿಷಯಕ್ಕೆ ಸಂಬಂಧಪಟ್ಟಂಗ ಆ ಪೂರ್ವ ಜ್ಞಾನ ಎಷ್ಟು ಗೊತ್ತೈತಿ, ಅದರಿಂದ ಆ ವಿಷಯಕ್ಕೆ, ಉದಾಹರಣೆ ಸ್ಥಳೀಯ ಇತಿಹಾಸ ಗುಲ್ಬರ್ಗಾದ ಕೋಟೆಗಳಿಗೆ ಸಂಬಂಧಪಟ್ಟಾಗ ನಾವು ಫಾರ್ಮೆಟ್ ಒಂದು ರೆಡಿ ಮಾಡಿದಾಗ ಅಲ್ಲಿ ಮಕ್ಕಳಿಗೆ ಕೊಟ್ಟಾಗ ಇಲ್ಲೇ ವಿಷಯ ಮಕ್ಕಳಿಗೆ ಏನ್ ಗೊತ್ತೈತಿ, ಇದು ನಾವು ತಿಳ್ಕೊಳಕ್ಕೆ, ಇದು ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇದರಿಂದ ಮಕ್ಕಳು ಇತಿಹಾಸವನ್ನ ಕೊಂಡಾಡ್ತಾರ, ಇದ್ರ ಎಲ್ಲ ಹಿರಿಮೆಯನ್ನ ತಿಳ್ಕೊಳ್ತಾರೆ. ನೆಕ್ಸ್ಟ್, ಭೂಗೋಳಶಾಸ್ತ್ರ ಬೋಧನೆಯ ಸಂದರ್ಭದಲ್ಲಿ ಭೂಗೋಳಶಾಸ್ತ್ರ ಬೋಧನೆಯ ಸಂದರ್ಭದಲ್ಲಿ ವಿವಿಧ ರೀತಿಯ ಶಿಲೆಗಳು, ಅದಿರುಗಳು, ಕಲ್ಲಿದ್ದಲು, ಖನಿಜಗಳು, ಬೆಳೆಗಳು, ವೈವಿಧ್ಯ ಬೆಳೆಗಳು ಮುಂತಾದವುಗಳನ್ನು ಸಂಗ್ರಹಿಸಿ ತರಗತಿಯ ನಿರ್ವಹಣೆಯ ಎಲ್ಲ ಹಂತದಲ್ಲಿ ವಿದ್ಯಾರ್ಥಿ ಶಿಕ್ಷಕರು ಹಾಗೂ ಶಿಕ್ಷಕರು ಬಳಸುವುದರಿಂದ ಕಲಿಕಾರ್ಥಿಗಳಲ್ಲಿ ನೈಜ ಅನುಭವ ಹೊಂದುವಂತೆ ಮಾಡಬಹುದು.
ಹ್ಞೂ ಹಿಡಿ ಕೈ ಹಿಡಿ. ಕಂಪಲ್ಸರಿ. ಹಿಡ. ಇಲ್ಲ. ಹಿಡಿ ಕೈ ಬಂತ. ಹ್ಞೂ.
ಇಲ್ಲಿ ಪ್ರಶಿಕ್ಷಣಾರ್ಥಿಗಳನ್ನು ಕೊಟ್ಟಿಲ್ಲ, ವಿದ್ಯಾರ್ಥಿ ಶಿಕ್ಷಕರನ್ನು ಕೊಟ್ಟಿಲ್ಲ.
ಅಜು.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ವಿದ್ಯಾರ್ಥಿ ಶಿಕ್ಷಕರು ಪ್ರಶಿಕ್ಷಣಾರ್ಥಿಗಳ ಪ್ರಶಿಕ್ಷಣಾರ್ಥಿಗಳನ್ನು ಬಳಸ್ಕೊಳ್ಬಹುದು ಮತ್ತು ಶಿಕ್ಷಕರು ಬಳಸ್ಕೊಳ್ಬಹುದು. ಇವುಗಳನ್ನ ಬಳಸಿಕೊಂಡು ನೈಜ ಅನುಭವವನ್ನು ಹೊಂದುವಂತೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ವಿವಿಧ ಭೂ ಪ್ರದೇಶದ ಸಸ್ಯವರ್ಗಗಳಿಗೆ ಸಂಬಂಧಿಸಿದಂತೆ ಶಿಕ್ಷಕರು ಬಳಸುವುದರಿಂದ ಕಲಿಕಾರ್ಥಿಗಳಲ್ಲಿ ನೈಜ ಅನುಭವ ಹೊಂದುವಂತೆ ಮಾಡಬಹುದು. ಉದಾಹರಣೆ, ನಮ್ಮ ಈ ಗುಲ್ಬರ್ಗ ಕಲಬುರಗಿ ಭಾಗದಲ್ಲಿ ಈ ತೊಗರಿ ಜಾಸ್ತಿ ಬೆಳಿತಾರೆ. ತೊಗರಿ ಗಿಡಗಳನ್ನ, ತೊಗರಿ ಏನ್ ಗಿಡ ಅದಲ್ಲ ಅದನ್ನ ತೆಗೆದುಕೊಂಡೋಗಿ ತೋರಿಸಿದಾಗ ಮಕ್ಕಳಿಗೆ ತೊಗರಿ ಗಿಡಪ್ಪ ಅಂತ ಗೊತ್ತಾಗುತ್ತೆ. ಅದೇ ಬೇರೆ ಬೇರೆ ಪ್ರದೇಶದಲ್ಲಿ ಬೆಳೆಯುವಂತ ಆಹಾರ ಬೆಳೆಗಳನ್ನು ಪದ್ಧತಿಗಳನ್ನ ತೆಗೆದುಕೊಂಡು ಬಂದು ಮಕ್ಕಳಿಗೆ ತೋರಿಸಿದಾಗ ಅದು ಅವರಿಗೆ ನೈಜವಾದಂತಹ ಅನುಭವವನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಉದಾಹರಣೆ, ನಿತ್ಯ ಹರಿದ್ವರ್ಣ ಮರದ ಎಲೆಗಳು, ಮರಳುಗಾಡಿನಲ್ಲಿ ಇರುವ ಮರಗಳ ಎಲೆಗಳು, ಕಾಂಡದ ನಮೂನೆಗಳನ್ನು ಸಂಗ್ರಹಿಸಿ ತೋರಿಸಿದ್ರಿಂದ ಕಲಿಕಾರ್ಥಿಗಳಲ್ಲಿ ಕುತೂಹಲ ಮತ್ತು ಆಸಕ್ತಿ ಉಂಟಾಗ್ತದೆ.
ಕಪ್ ಕಪಾಳ ಬಡಿತ ನೋಡಿ ಸರ.
ನಿತ್ಯ ಹರಿದ್ವರ್ಣ ಕಾಡಲ್ಲಿ ಸಾಕಷ್ಟು ಗಿಡಗಳು ಕಂಡು ಬರ್ತವೆ. ಒಂದು ಫಾರ್ಮುಲಾ ಐತಿ, ಕಾಂಪಿಟೇಟಿವ್ ಹೋದವರಿಗೆಲ್ಲ ಗೊತ್ತಿರ್ಬೋದು, ಎ ಬಿ ಮಾಲಕ್ ರೆಡ್ಡಿ ಸಾಹೇಬ್ರು ಅಂತ. ಎ ಅಂದ್ರೆ ಎಬೋನಿ, ಹಿಂಗ ಫಾರ್ಮೆಟ್ಗಳಲ್ಲಿ ಅದಾವ, ಕೋಡ್ ಮಾಡ್ಯಾರ. ಅವು ಎಲ್ಲಷ್ಟು ಹೇಳೋವಾಗ ಟೈಮ್ ಆಗುತ್ತೆ, ಅದೇ ಉದ್ದೇಶದಿಂದ ಈಗ ಮುಗಿಸ್ತಾ ಇದ್ದೀನಿ.
ಸ್ವಲ್ಪ ಸಾಕು ಮಾಡ ಯಪ್ಪ.
ಅವೆಲ್ಲವನ್ನ ಮಕ್ಕಳಿಗೆ ಒಂದು ತರಗತಿಯಲ್ಲಿ ತೋರಿಸೋದ್ರಿಂದ
ತೆಗಿ ಸಾಕು.
ಏನು?
ಅವರಿಗೆ ಏನಾಗುತ್ತೆ ಅಂದ್ರೆ ಕುತೂಹಲ ಉಂಟಾಗುತ್ತೆ. ಹೌದಾ, ನಾವು ಬರೀ ಬರೀ ತೊಗರಿ ಬೆಳೆಕತ್ತಾವ, ಎಲ್ಲ ಕಡೆ ತೊಗರಿನೇ ಬೆಳಿತಾವ ಅಂತ ತಿಳ್ಕೊಂಡಿದ್ವಿ ನಾವು.
ನೀ ವಿಡಿಯೋದಾಗ ಬರ್ತೀನಿ ಸರಿ.
ಆದ್ರೆ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಬೆಳೆಗಳು ಬೆಳಿತಾರ, ಬೇರೆ ತರ ಅಂತೇಳಿ ಅವ್ರಿಗೆ ಅಂಶ ಗೊತ್ತಾಗತ್ತ.
ತೆಗಿ ಸಾಕು. ಐದು ನಿಮಿಷ ಮಾಡ್ತಾರಲ್ಲ ಮೇಡಮ್ ಚಿಂತೆ.
ಇಷ್ಟು ನನ್ನ ಒಂದು ಪಾಠ.
ಸಾಕ.
ನಾನು ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ಏನಾದ್ರು.